ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸಂದೇಶ್. ಇವತ್ತು ನಾನು ಬಂದಿರತಕ್ಕಂಥ ಜಾಗ ಯಾವುದಪ್ಪ ಅಂದರೆ ನಂಜನಗೂಡಿನ ನಂಜುಂಡೇಶ್ವರ ದೇವಸ್ಥಾನ ಅಥವಾ ಶ್ರೀಕಂಠೇಶ್ವರ ದೇವಸ್ಥಾನ ಅಂತ ಎಲ್ಲರೂ ಹೆಸರುವಾಸಿಯಾಗಿ ಇದನ್ನು ಕರೀತಾರೆ. ಈ ದೇವಸ್ಥಾನದ ಇಂದಿನ ವಿಶೇಷತೆ ಏನಪ್ಪ ಅಂದರೆ ಆಷಾಢ ಮಾಸದ ಎರಡನೆಯ ವಾರದಲ್ಲಿ ಗಿರಿಜಾ ಕಲ್ಯಾಣ ನಡೆಯುತ್ತದೆ. ತುಂಬ ಸಹಸ್ರಾರು ಭಕ್ತರು ಈ ಒಂದು ಸನ್ನಿವೇಶನ ಬಂದು ಪಾಲ್ಗೊಂಡು ದೇವರ ಕೃಪೆಗೆ ಪಡ್ಕೋತಾರೆ. ಗಿರಿಜಾ ಕಲ್ಯಾಣದಲ್ಲಿ ಶ್ರೀಕಂಠೇಶ್ವರನಿಗೂ ಮತ್ತು ಪಾರ್ವತಮ್ಮನಿಗೂ ಪ್ರತಿ ವರ್ಷವೂ ಕೂಡ ವಿವಾಹ ಮಹೋತ್ಸವವನ್ನು ಮಾಡ್ತಾರೆ. ಇದರಿಂದ ತುಂಬ ಶ್ರೇಯಸ್ಸು ಕೂಡ ಬರ್ತದೆ ಅಂತ ಹೇಳಿ ಹಲವಾರು ಜನ ಈ ದೇವಸ್ಥಾನಕ್ಕೆ ಬಂದು ರುದ್ರಾಭಿಷೇಕ ಮತ್ತು ಹಲವಾರು ಅಭಿಷೇಕ ಮತ್ತು ದೇವತಾ ಕಾರ್ಯಗಳನ್ನ ಮಾಡಿ ಹೋಗ್ತಾರೆ. ಈ ದೇವಸ್ಥಾನ ತುಂಬ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿದ್ದು, ಸುಮಾರು 9ನೇ ಶತಮಾನದಲ್ಲಿ ದ್ರಾವಿಡ ಶೈಲಿಯಲ್ಲಿ ಇದನ್ನು ಕಟ್ಟಲಾಯಿತು ಎಂಬ ಒಂದು ಮಾಹಿತಿ ಕೂಡ ಇದೆ. ಆಷಾಢ ಮಾಸದ ಎರಡನೇ ಶುಕ್ರವಾರದಿಂದ ಪ್ರಾರಂಭವಾದಂತಹ ಈ ವಿವಾಹ ಮಹೋತ್ಸವವು 5 ದಿನಗಳ ಕಾಲ ನಡೆಯುತ್ತದೆ ಮತ್ತು ಇದು ತುಂಬ ಶ್ರೇಯಸ್ಕರವಾದಂತಹ ದಿನಗಳಾಗಿದೆ. ಸದಾ ಭಕ್ತರ ಕೋರಿಕೆಗಳನ್ನು ಈಡೇರಿಸುವುದರಲ್ಲಿ ಮತ್ತು ಪವಾಡಗಳಲ್ಲಿ ಹೆಸರುವಾಸಿಯಾಗಿರ್ತಕ್ಕಂತಹ ಶ್ರೀಕಂಠೇಶ್ವರ ದೇವಸ್ಥಾನದ ಬಗ್ಗೆ ಒಂದು ಸಣ್ಣ ಉದಾಹರಣೆಯನ್ನು ನಾನು ಹೇಳ ಬಯಸ್ತೇನೆ. ಹಿಂದೆ ಏನಪ್ಪ ಆಯಿತು ಅಂದರೆ, ಟಿಪ್ಪು ಸುಲ್ತಾನನಿಗೆ ಒಂದು ಪ್ರಿಯವಾಗಿದ್ದಂತಹ ಆನೆಗೆ ಅಚಾನಕ್ಕಾಗಿ ಕಣ್ಣುಗಳು ಕಾಣದೇ ಇರೋ ಥರ ಆಗೋಗ್ಬಿಡುತ್ತೆ. ಆಗ ಅವರು ದಿವಾನರಾಗಿದ್ದಂತಹ ಪೂರ್ಣಯ್ಯನವ್ರನ್ನ ಸಂಪರ್ಕಿಸ್ತಾರೆ. ಹಾಗೇನಾಗುತ್ತೆ, ಅವರು ಸಜೆಷನ್ ಮಾಡ್ತಾರೆ, ನೀವು ಅಲ್ಲಿಗೆ ಹೋಗಿ ಹರಕೆ ಮಾಡಿದ್ರೆ ಈ ಥರ ಮತ್ತೆ ಬರ್ಬೋದು ಅಂತ, ಕಣ್ಣು ಬರ್ಬೋದು ಅಂತ. ಸೊ that ಅದೇ ರೀತಿ ಆನೆಯನ್ನು ಅಲ್ಲಿಗೆ ಕಳಿಸ್ತಾರೆ ಆ ದೇವಸ್ಥಾನಕ್ಕೆ. ಒಂದು ತಿಂಗಳ ಕಾಲ ಅಲ್ಲೇ ಇದ್ದಂತಹ ಆನೆ ಬಹಳ ಒಂದು ಆಶ್ಚರ್ಯಕರ ರೀತಿಯಲ್ಲಿ ಹೋಗಿದ್ದಂಥ ಕಣ್ಣುಗಳು ಮತ್ತೆ ವಾಪಸ್ಸು ಆ ಆನೆಗಳಿಗೆ ಬರ್ತದೆ. ಇದನ್ನು ಕಂಡಂತಹ ಟಿಪ್ಪು ಸುಲ್ತಾನ್ ಆ ದೇವಸ್ಥಾನಕ್ಕೆ ಒಂದು ಶಿವಲಿಂಗವನ್ನು ಅರ್ಪಿಸ್ತಾನೆ ಎಂಬ ಒಂದು ಮಾಹಿತಿನೂ ಕೂಡ ಇದೆ. ಹೀಗೆ ಹಲವಾರು ಪವಾಡಗಳಿಗೆ ಹೆಸರುವಾಸಿಯಾಗಿರ್ತಕ್ಕಂತಹ ನಂಜನಗೂಡಿನ ನಂಜುಂಡೇಶ್ವರ ದೇವಸ್ಥಾನವನ್ನು ನಮ್ಮ ಜೀವಮಾನದಲ್ಲಿ ಒಮ್ಮೆಯಾದರೂ ಕಣ್ಣು ತುಂಬ್ಕೋಬೇಕು. ಹಾಗಾಗಿ ಇಂದು ನಾನು ನಂಜನಗೂಡಿಗೆ ಭೇಟಿ ನೀಡಿ ಗಿರಿಜಾ ಕಲ್ಯಾಣ ಮಹೋತ್ಸವವನ್ನು ನೋಡಿ ಕಣ್ ತುಂಬ್ಕೊಂಡಿದ್ದೀನಿ. ನೀವು ಒಮ್ಮೆಯಾದರೂ ಭೇಟಿ.